ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ನೈಟು ಏನಂದರೆ ಯೂನಿಫಾರ್ಮ್ ಎಲ್ಲ ಕೊಟ್ಟಿದ್ರಲ್ಲ, ಅದನ್ನು ಮೋಹನ್ ಮಾಮಂಗೆ ಹೇಳ್ದೆ ಈ ಥರ ಯೂನಿಫಾರ್ಮ್ ಎಲ್ಲ ಕೊಟ್ಟಿದ್ದಾರೆ ಅಂತೇಳಿ. ಅದಕ್ಕೆ ಮೋಹನ್ ಮಾಮ ಅಂದರೆ ಅವನು ತಂದಾಗ ಫಸ್ಟು ಹಾಕ್ಕೊಂಡು ನೋಡಲಿಲ್ಲ, ಸುಮ್ಮನೆ ಹಾಗೆ ನನಗೆ ತೋರಿಸ್ದ ಅಷ್ಟೆ. ನಾನು ಹಾಕಿ ನೋಡು ಅಂತಲೂ ಹೇಳಲಿಲ್ಲ. ಆಮೇಲೆ ಮೋಹನ್ ಮಾಮನಿಗೆ ಹೇಳಿದ್ಮೇಲೆ ಅವರು ಸರಿ ಒಂದು ಸಲ ಹಾಕಿ ತೋರಿಸು ನೋಡೋಣ, ಕರೆಕ್ಟಾಗಿದೆಯಾ ಏನು ಅಂತ ಹೇಳ್ತಾಯಿದ್ರು. ಅದಕ್ಕೆ ಅವನು ಹೇಳ್ತಾ ಇದ್ದ, ಅಪ್ಪ ಕರೆಕ್ಟ್ ಸೈಜೇ ಕೊಟ್ಟಿರ್ತಾರೆ ಬಿಡಪ್ಪ ಅಂಥೇಳಿ. ಆದ್ರೂ ಒಂದು ಸರಿ ಹಾಕಿ ತೋರಿಸು ನಮಗೆ ಯಾವ ಥರ ಇದೆ ಏನು, ಅಕಸ್ಮಾತ್ ಏನಾದರೂ ಟೈಟ್ ಇತ್ತು ಅಥವಾ ಲೂಸ್ ಆಗಿತ್ತು ಏನಾದರೂ ಇದ್ದರೆ ಮತ್ತೆ ಎಕ್ಸ್ಚೇಂಜ್ ಎಲ್ಲ ಇರುತ್ತಲ್ವ, ಅದರಿಂದ ಹೇಳ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವನು ಟ್ರ್ಯಾಕ್ ಶೂಟ್ ಇರ್ಬೋದು ಮತ್ತು ಯೂನಿಫಾರ್ಮ್ ಇರ್ಬೋದು ಎಲ್ಲ ತೋರಿಸ್ತಾ ಇದ್ದ ಹಾಕ್ಕೊಂಡು. ಆಮೇಲೆ ಮೋಹನ್ ಮಾಮ ಹೇಳಿದ್ರು, ಎಲ್ಲ ಕರೆಕ್ಟಾಗಿದೆ ಬಿಡು, ಮತ್ತು ಪ್ಯಾಂಟ್ ಏನಿದೆ, ಏನು ಪ್ಯಾಂಟ್ ಅಂದರೆ ಯೂನಿಫಾರ್ಮ್ ಪ್ಯಾಂಟು, ಅದು ಒಂಥರ ಯೂನಿಫಾರ್ಮ್ದು ಪ್ಯಾಂಟ್ ಥರನೇ ಇರಲಿಲ್ಲ, ಒಂಥರ ನಾರ್ಮಲ್ ಪ್ಯಾಂಟ್ ಥರನೇ ಇತ್ತು. ಅದಕ್ಕೆ ನಾನು ಹೇಳ್ತಾ ಇದ್ದೆ ಟೀ ಶರ್ಟು ಅಥವಾ ಶರ್ಟು ಅದಕ್ಕೆ ಎಕ್ಸ್ಟ್ರಾ ತೊಗೊಂಡೋದ್ರೆ, ಅಂದರೆ ತೊಗೊಂಡ್ರೆ ಊರಿಗೆಲ್ಲ ಹಾಕ್ಕೋಬೋದು, ಅಷ್ಟು ಚೆನ್ನಾಗಿದೆ, ಅದು ಯೂನಿಫಾರ್ಮ್ ಅಂತ ಯಾರಿಗೂ ಗೊತ್ತೂ ಆಗಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಅದಕ್ಕೆ ಮೋಹನ್ ಮಾಮ ಹೇಳಿದ್ರು, ನನಗೆ ಬೆಲ್ಟು ತುಂಬ ಇಷ್ಟ ಆಯಿತು ಕಣೋ, ಎಕ್ಸ್ಟ್ರಾ ಏನಾದರೂ ಬೆಲ್ಟ್ ಏನಾದರೂ ಕೊಟ್ಟರೆ ನನಗೊಂದು ತಗೋಬಾ, ಕೇಳು ಕೊಡ್ತಾರೆ <laughs> ಎಕ್ಸ್ಟ್ರಾ ಬೆಲ್ಟು ಅಂತ ಹೇಳ್ತಾಯಿದ್ರು. ಇಲ್ಲಪ್ಪ ಆ ಥರ ಎಲ್ಲ ಕೊಡಲ್ಲ, ಒಬ್ರಿಗೆ ಒಂದೇ ಬೆಲ್ಟು ಒಂದು ಸೆಟ್ ಕೊಟ್ಬಿಡ್ತಾರೆ ಅಷ್ಟೇ ಅಂತ ಇವನು ಹೇಳ್ತಾ ಇದ್ದ. ಇಲ್ಲ ನನಗೆ ಬೆಲ್ಟ್ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ರು. ಕೇಳ್ತೀನಪ್ಪ, ವಿಚಾರಿಸ್ತೀನಿ, ಏನಾದರೂ ಎಕ್ಸ್ಟ್ರಾ ಬೆಲ್ಟೆಲ್ಲ ಕೊಡ್ತೀವಿ ಅಂದರೆ ತೊಗೊಂಡು ಬರ್ತೀನಿ ಅಂತ ಹೇಳ್ದ. ಅದಾದಮೇಲೆ ಕೌಶಿಗೆ ಅಲ್ಲಿರೋದು ಟ್ರ್ಯಾಕ್ ಶೂಟ್ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವನಿಗೆ ಶೂ ಅದು ಇಷ್ಟ ಆಯಿತು. ಅವ್ನು ಯಾವಾಗ ಅವ್ನು ಹೇಳ್ತಾ ಇದ್ದ, ನನಗಂತೂ ತುಂಬ ಇಷ್ಟ ಆಗಿದ್ದು ಅಂದರೆ ಶೂ ಒಂದು ಬಿಟ್ಟರೆ ಇನ್ಯಾವುದೂ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾ ಇದ್ದ. ಹಾಗೆ ಆಮೇಲೆ ಬೆಲ್ಟ್ ಹೇಳ್ತಾ ಇದ್ರಲ್ಲ, ಅದಕ್ಕೆ ಕೌಶಿ ಹೇಳ್ದ ಒಂದು ಸರಿ ಇಲ್ಲಪ್ಪ ಆ ಥರ ಎಲ್ಲ ಕೊಡಲ್ಲ ಅಂತ ಹೇಳಿದ್ದಕ್ಕೆ ವಿಚಾರಿಸು ನೋಡೋಣ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಒಂದು ಫುಲ್ ಸೆಟ್ ತೊಗೊಬಿಡಿ, ಅವಾಗ ಬೆಲ್ಟು ಯೂನಿಫಾರ್ಮು ಎಲ್ಲ ಸಿಗುತ್ತೆ, ನೀವು ಕಾಲೇಜ್ಗೆ ಹೋಗುರಿ ಅಂತ ಹೇಳ್ತಾ ಇದ್ದೆ. ಹಾಗೆ ರೇಗಿಸ್ಕೊಂಡು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಬೆಕ್ಕುಗಳೆಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ನೋಡಿ. ರಾತ್ರಿ ಟೈಮು ಮತ್ತು ಮಧ್ಯಾಹ್ನ ಟೈಮು ಈ ಥರ ಸ್ವಲ್ಪ ಸ್ವಲ್ಪ ಹೊತ್ತು ಆಟ ಆಡ್ತಾ ಇರುತ್ತೆ. ಒಂಥರ ಖುಷಿಯಾಗುತ್ತೆ ನೋಡೋದಕ್ಕೂ ನನಗೆ.
ಟೈಮ್ ಬಂದು 10:30 ಆಗ್ತಾ ಇರಬೇಕು. ಕರೆಕ್ಟ್ 10:20. ತಿಂಡಿ ತಿನ್ಕೊಂಡು ಕುತ್ಕೊಂಡಿದ್ದೀನಿ. ಹಾಗೆ ಕಳಲೆ ಸಾಂಬಾರ್ದು ರೆಸಿಪಿನ ಅಪ್ಲೋಡ್ ಮಾಡಿಬಿಡೋಣ ಅಂತೇಳಿ ಈಗ ತಾನೇ ಜಸ್ಟ್ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ಕಳಲೆ ಸಾಂಬಾರು, ಕಳಲೆ ಬಿದಿರು ಕಳಲೆ ಸಾಂಬಾರು ಮಾಡೋಕ್ಕೆ ಬರಲ್ಲ ಅಂಥವ್ರು ನೋಡ್ಕೊಂಡು ಮಾಡ್ಬೋದು. ತುಂಬ ಈಸಿ ಮತ್ತು ತುಂಬ ಒಳ್ಳೆಯದು ಹೆಲ್ತಿಗೂ ಕೂಡ. ಈ ಸೀಸನಲ್ಲಿ ಅಂದರೆ ಈ ಮಳೆ ಹುಯ್ತಾ ಇದೆಯಲ್ಲ, ಈ ಥರ ಸೀಸನಲ್ಲಿ ಅದು ತುಂಬ ಚೆನ್ನಾಗಿ ಸಿಗುತ್ತೆ ಅದರಿಂದ. ಓಕೆ, ಹಾಗೆ ಈಗ ಒಂದು ಕೊರಿಯರ್ ಬಂತು. ಬುಕ್ ಮಾಡಿದ್ದೆ ಕೌಶಿಗೆ ಏನೋ ಬೇಕು ಅಂತ, ಆಮೇಲೆ ತೋರಿಸ್ತೀನಿ ಏನು ಅದು, ಯಾಕೆ ಬುಕ್ ಮಾಡಿದ್ದೆ ಅಂತೇಳಿ. ಓಕೆ, ಇವಾಗ ನಿನ್ನೆ ಇದೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಇವಾಗ ಬೆಡ್ರೂಮಲ್ಲಿ ಮಂಚದ ಕೆಳಗಡೆ ಏನೆಲ್ಲ ವಸ್ತುಗಳಿದೆ ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಡ್ತೀನಿ. ಇನ್ನು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಈಗಾಗಲೇ 10:30 ಆಗಿದೆ ಅಂದರೆ ನಿನ್ನೆ ಇಷ್ಟೊತ್ತಿಗೆ ಎಷ್ಟೋ ಕೆಲಸ ಮುಗಿಸ್ಬಿಟ್ಟಿದ್ದೆ. ಓಕೆ, ಫುಲ್ಲು ಕೂದಲೆಲ್ಲ ಉಚ್ಚಿ ಥರ ಆಗ್ಬಿಟ್ಟಿದೆ. ಯಾಕೆ ಅಂದರೆ ಮಂಚದ ಕೆಳಗಡೆ ಎಲ್ಲ ಹೋಗಿದ್ನಲ್ಲ, ಅದಕ್ಕೆ ಅಲ್ಲೆಲ್ಲ ಕ್ಲೀನ್ ಮಾಡಿ ಬಂದೆ. ನೋಡಿ, ಅಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಒರೆಸ್ಬಿಟ್ಟೆಲ್ಲ ಇಟ್ಟಿದ್ದೀನಿ. ಅಂದರೆ ಮಂಚದ ಕೆಳಗಡೆ ಮಾಪಲ್ಲಿ ಒಂದು ಸರಿ ಒರೆಸಿದ್ದೀನಿ. ಫಸ್ಟ್ ಏನು ಮಾಡಿದೆ ಅಂದರೆ ಎಲ್ಲ ತೆಗೆದು ಹೊರಗಡೆ ಇಟ್ಬಿಟ್ಟೆ. ಇವಾಗ ಇಷ್ಟೇ ಸಾಮಾನು ಇರೋದು, ಮೊದಲು ತುಂಬ ಅಂದರೆ ತುಂಬ ಇರ್ತಿತ್ತು. ಇವಾಗಲೇ ಸ್ವಲ್ಪ ಕಡಿಮೆ, ಬೇಡವಾಗಿರೋದೆಲ್ಲ ತೆಗೆದು ಮೇಲೆ ಹಾಕ್ಬಿಟ್ಟಿದ್ದೀನಿ, ಅಂದರೆ ಸ್ಟೆಪ್ ಹತ್ರ. ಫಸ್ಟು ಇದೆಲ್ಲ ತೆಗೆದಿಟ್ಬಿಟ್ಟೆ. ಮತ್ತೆ ಒಂದ್ಸರಿ ಕಸ ಗುಡಿಸಿದ್ರೆ ಏನಾಗುತ್ತೆ ಅಂದರೆ ಧೂಳಾಗ್ಬಿಡುತ್ತೆ. ಅದರಿಂದ ಏನು ಮಾಡಿದೆ, ಮಾಪ್ ತೊಗೊಂಡು ಒರೆಸ್ಬಿಟ್ಟೆ. ಆ ಧೂಳೆಲ್ಲ ಏನಾಗುತ್ತೆ ಹೇಳಿ ಮಾಪ್ಗೆ ಅಂಟ್ಕೊಬಿಡುತ್ತೆ. ಅದರಿಂದ ಮತ್ತೆ ಆಮೇಲೆ ಡ್ರೈ ಆದಮೇಲೆ ಮತ್ತೆ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡೆ. ಆವಾಗ ದಪ್ಪ ದಪ್ಪು ಧೂಳು ಬರುತ್ತೆ ನೋಡಿ, ಯಾವ ಥರ ಅಂದರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಈ ಥರದ್ದು ಧೂಳೆಲ್ಲ ಅಲ್ಲೇ ಇತ್ತು. ಸಣ್ಣ ಸಣ್ಣ ಡಸ್ಟ್ ಎಲ್ಲ ಬಂದ್ಬಿಡ್ತು. ಆಮೇಲೆ ಡ್ರೈ ಆದಮೇಲೆ ಮತ್ತೆ ಕಸ ಎಲ್ಲ ಗುಡಿಸ್ದೆ. ಅದೆಲ್ಲ ಅಂದರೆ ಧೂಳೆಲ್ಲ ಮಾಪಲ್ಲಿ ಬಂದಿತ್ತು, ದಪ್ಪ ದಪ್ಪ ಕಸ ಮಾತ್ರ ಪೊರ್ಕೆಲಿ ಬಂತು. ಮತ್ತೆ ಗುಡಿಸ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಒರೆಸ್ಬಿಟ್ಟು ಆಮೇಲೆ ಇವಾಗ ಅದನ್ನು ಡ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಹಾಗೆ ಇದೆಲ್ಲ ಒಂದು ಬಟ್ಟೆಲಿ ಒದ್ರಬಿಟ್ಟೆಲ್ಲ ನೀಟಾಗಿ ಇಟ್ಟಿದ್ದೀನಿ. ಇದು ಏನು ಡೈಲಿ ಏನು ಯೂಸ್ ಮಾಡಲ್ಲ. ಹೆಲ್ಮೆಟ್ ಒಂದು ಮಾತ್ರ ಎಲ್ಲಾರು ಹೋಗ್ಬೇಕಂದ್ರೆ ಅರ್ಜೆಂಟಿಗೆ ಎತ್ಕೊಳ್ತೀವಿ. ಇನ್ನೆಲ್ಲ ನೀನು ಯೂಸ್ ಮಾಡದೇ ಇರುವಂಥ ವಸ್ತುಗಳು ಅದನ್ನೆಲ್ಲ ಇವಾಗ ಮತ್ತೆ ಒಳಗಡೆ ತಳ್ಳಬೇಕು, ಏಕೆಂದರೆ ಡ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಅಷ್ಟು ಕಸ ಬಂದಿದೆ. ಎಲ್ಲಿಂದ ಬರುತ್ತಪ್ಪ ಅಷ್ಟು ಕಸ? ಯಾವಾಗಲೂ ನಮ್ಮ ಏನಾದರೆ ಕಿಟಕಿಗಳು ಯಾವಾಗಲೂ ಕ್ಲೋಸಲ್ಲೇ ಇರುತ್ತೆ. ಆದರೂ ಇಲ್ಲಿ ಎಷ್ಟು ಕಸ ಎಲ್ಲಿಂದ ಬರುತ್ತೆ ಅನ್ನೋದೇ ಗೊತ್ತಿಲ್ಲ ನಮಗೆ, ಇಷ್ಟೊಂದು ಕಸ ಇರುತ್ತೆ. ಇವಾಗ ಸದ್ಯಕ್ಕೆ ಮಂಚದ ಕೆಳಗಡೆ ಆಯಿತು. ಹಾಗೆ ಇಲ್ಲೂ ಅಷ್ಟೇ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಮತ್ತು ಅದನ್ನೆಲ್ಲ ಎಳೆದು ಈ ಕಡೆಗೆ ಇಟ್ಟು ಮತ್ತೆ ಗುಡಿಸ್ಬಿಟ್ಟು ಎಲ್ಲ ಅಲ್ಲಲ್ಲೇ ಜೋಡಿಸಿದ್ದೀನಿ. ಇದನ್ನೇನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೇನಿದ್ರು ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಬೇಕು.
ನಿನ್ನೆ ಯೂನಿಫಾರ್ಮ್ ಎಲ್ಲ ಕೊಟ್ಟಿದ್ರಲ್ಲ, ಅದೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಸದ್ಯಕ್ಕೆ ಗೊತ್ತಿಲ್ಲ, ನೋಡೋಣ. ಇವಾಗ ಮಾಡಲ, ಇನ್ನೂ ಟೈಮ್ ಇದೆ. ಇವಾಗ ಟೈಮ್ ಬಂದು 11 ಗಂಟೆ, ಇನ್ನೂ 1 ಅವರ್ ಟೈಮ್ ಇದೆ. 1 ಅವರ್ ತನಕ ಇನ್ನೂ ಏನೆಲ್ಲ ಕೆಲಸಗಳು ಮಾಡ್ಬೋದು, ನೋಡೋಣ. ಇದನ್ನೆಲ್ಲ ಜೋಡಿಸಿ ಇಟ್ಬಿಟ್ಟು ಮತ್ತೇನಾದರೂ ಟೈಮ್ ಇದೆಯಲ್ಲ, ವಾರ್ಡ್ರೋಬ್ ಕೆಲಸ ನೋಡೋಣ. ಓಕೆ, ಮಾಡ್ಬೋದು ಅಂದರೆ ಅದನ್ನು ಮಾಡ್ತೀನಿ. ಫಸ್ಟ್ ಈ ಕೆಲಸ ಮುಗಿಸ್ತೀನಿ. ಓಕೆ, ಕೆಲಸ ಮಾಡ್ತಾಯಿದ್ರೆ ಮಾಡ್ತಾನೆ ಇರ್ತೀವಿ. ಈ ಕಡೆ ಅಡುಗೆ ಕೆಲಸಕ್ಕೆ ಹೋಗಬೇಕು ಅಂದರೆ ಸಾಂಬಾರಿದೆ, ಅದಕ್ಕೆ ರಾತ್ರಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಲಕಾಯಿ ಎಲ್ಲ ಎತ್ತಿಟ್ಟಿದ್ದೀನಿ, ಹಾಗಲಕಾಯಿ ಸಾಂಬಾರು ಮಾಡೋಣ ಅಂತ. ಬೇಳೆ ಸಾಂಬಾರು ಆಗುತ್ತೆ, ಅದೇ ತಿನ್ಕೊಂಡ್ರೆ ಆಯಿತು. ಅಡುಗೆ ಮಾಡ್ಕೊಂಡು ನಿಂತ್ಕೊಂಡ್ರೆ ಇಲ್ಲಿ ಕೆಲಸಗಳು ಏನೂ ಆಗೋದಿಲ್ಲ, ಅದರಿಂದ ಓಕೆ. ವಾರ್ಡ್ರೋಬ್ ಕೆಲಸ ಅಂದರೆ ವಾರ್ಡ್ರೋಬ್ ಕೆಲಸನೂ ಮುಗೀತು. ಎಲ್ಲ ಜೋಡಿಸಿ ಇಟ್ಟಿದ್ದೀನಿ ನೋಡಿ, ಎಷ್ಟು ನೀಟಾಗಿ ಇಟ್ಟಿದ್ದೀನಿ. ಇದು ಬಂದು ಯೂನಿಫಾರ್ಮು ಇಷ್ಟು. ಇಲ್ಲಿ ಏನಂದರೆ ಸೋಮವಾರದಿಂದ ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳ್ದ. ಮತ್ತು ಇದನ್ನು ಡೈಲಿ ಹಾಕೋತೀನಿ ಅಂತ ಹೇಳಿದ್ದಾನೆ, ಅದಕ್ಕೆ ಅಲ್ಲೇ ಇಟ್ಟಿದ್ದೀನಿ. ಇವೆಲ್ಲ ಡೈಲಿ ಯೂಸ್ ಮಾಡುವಂಥ ಬಟ್ಟೆಗಳು ಎಲ್ಲ ಕ್ಲೀನ್ ಮಾಡಾಯಿತು. ಇನ್ನೇನಿದ್ರು ಮೇಲೆ ನಿನ್ನೆದು ಸ್ವಲ್ಪ ಬಟ್ಟೆಗಳಿದೆ, ಅದನ್ನೆಲ್ಲ ಎತ್ಕೊಬಂದು ಮಡಚಿ ಅದೊಂದು ಸ್ವಲ್ಪ ಇಡಬೇಕು. ಓಕೆ, ಟೈಮ್ ಬಂದು ಇವಾಗ 1:15 ಆಗಿದೆ. ನೋಡಿ ಏನು ತರಿಸಿದ್ದೀನಿ ಅಂದರೆ ಆನ್ಲೈನಲ್ಲಿ ಕೌಶಿದಿದು, ಕೌಶಿ ಮೊಬೈಲ್ದು ಕ್ಯಾಪು. ನನ್ನ ಮೊಬೈಲ್ ಇದು, ಆದರೆ ಅವನು ಯೂಸ್ ಮಾಡ್ತಾ ಇದ್ದಾನಲ್ಲ, ಅದರಿಂದ ಕ್ಯಾಪೆಲ್ಲ ಫುಲ್ಲು ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ಲು ಹಾಳಾಗ್ಬಿಟ್ಟಿದೆ. ಚೆನ್ನಾಗಿತ್ತು ಇದು, ಮೊಬೈಲ್ ತೊಗೊಂಡಾಗ ಕೊಟ್ಟಿದ್ದರು, ಆವಾಗಿಂದನೂ ಇದೇ ಯೂಸ್ ಮಾಡ್ತಾಯಿದ್ದೆ, ಚೆನ್ನಾಗಿತ್ತು. ಅದಕ್ಕೆ ಕೌಶಿ ನನಗೆ ಅವನು ಇದರಲ್ಲೆಲ್ಲ ನೋಡ್ದ, ಅವತ್ತು ಮೋಹನ್ ಮಾಮನಿಗೆ ಮೊಬೈಲ್ ಅಂಗಡಿಗೆ ಹೋಗಿದ್ವಲ್ಲ ಮೊಬೈಲ್ ತೊಗೊಳಕ್ಕೆ, ಅಲ್ಲೂ ವಿಚಾರಿಸ್ದ, ಅವರು ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಂದ. ನೋಡಿದ್ರೆ ಅದೇನೋ ಅದು ಸಿಗ್ತಾ ಇಲ್ಲ ಅಂತಲೇ ಏನೋ ಹೇಳಿದ್ರಂತೆ. ಆಮೇಲೆ ಇದು ನನಗೆ ಆನ್ಲೈನಲ್ಲಿ ನೋಡಬೇಕಾದ್ರೆ ಸಿಕ್ತು. ಅದಕ್ಕೆ ಅವನು ಸುಮಾರಿತ್ತು ಡಿಸೈನ್ ಇರುವಂಥದ್ದೆಲ್ಲ, ಅದಕ್ಕೆ ಅವನಿಗೆ ಡಿಸೈನ್ ಇರುವಂಥದ್ದೆಲ್ಲ ಬೇಡ ಅಂತೆ, ಈ ಥರದ್ದೇ ತೊಗೊಳಮ್ಮ ಅಂತ ಹೇಳ್ದ. ನೋಡಿ ಈ ಥರ ಇದೆ ಇದು, ಕರೆಕ್ಟಾಗಿದೆ, ಚೆನ್ನಾಗಿದೆ ನೋಡಿ. ಇವಾಗ ಬಂದರೆ ಖುಷಿ ಪಡ್ತಾನೆ. ಸುಮಾರು 4 ಡೇಸ್ ಏನಾಯಿತು, ಬಂದಿಲ್ವಾ ಬಂದಿಲ್ವಾ ಅಂತ ಕೇಳ್ತಾ ಇದ್ದ. ಇಲ್ಲ ಕಣೋ ಬಂದಿಲ್ಲ ಬಂದಿಲ್ಲ ಅಂತಲೇ ನಾನು ಹೇಳ್ತಾ ಇದ್ದೆ. ನೋಡಿದರೆ ಬೆಳಿಗ್ಗೆ ಬಂತು.
ಇದು ಹೊಸ ಕ್ಯಾಪ್ ಇದ್ದಾಗ, ಅಂದರೆ ಇದು ಹೊಸ ಕ್ಯಾಪ್ ಇದ್ದಾಗ ಸೇಮ್ ಇದೇ ಥರನೇ ಇದ್ದಿದ್ದು. ಆಮೇಲೆ ಒಯ್ತಾ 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 ಅಂದರೆ ದಿನ ದಿನ ಏನಾಗುತ್ತೆ, ಇದು ಹಳೇದಾಗ್ತಾ ಆಗ್ತಾ ಕಲರ್ ಚೇಂಜ್ ಆಗುತ್ತೆ ನೋಡಿ. 5.5 ಇಯರ್ಸ್ ಆದ್ರೂ ಇಷ್ಟು ಚೆನ್ನಾಗಿದೆ ಅಂದರೆ ಗ್ರೇಟ್. ಓಕೆ, ಚೆನ್ನಾಗಿದೆ ಕ್ವಾಲಿಟಿ. ಓಕೆ, ಹೊರಗಡೆ ಮಳೆ ಬರ್ತಾ ಇದೆ. ನಾನು ಪೂಜೆ ಮಾಡಾಯಿತು. ಏನಂದರೆ ನಾನು ಸ್ನಾನ ಮುಗಿಸಿ ಬರೋದ್ರೊಳಗಡೆ ಮಳೆ ಬರ್ತಾ ಇದೆ. ಓ, ನೋಡಿದರೆ ಬಟ್ಟೆ ಅಂದರೆ ಕಿಚನ್ ಟವಲ್ಲು ಎಲ್ಲ ಹೊರಗಡೆ ಹಾಕಿದ್ದೆ, ಫುಲ್ ಎಲ್ಲ ನೆಂದೋಯ್ತು. ಸ್ವಲ್ಪ ಡ್ರೈ ಆಗಲಿ ಅಂದರೆ ತುಂಬೇನು ಒದ್ದೆ ಆಗಿರಲಿಲ್ಲ, ಅದು ಸ್ವಲ್ಪ ಒದ್ದೆ ಆಗಿತ್ತು ಅಷ್ಟೇ. ಡ್ರೈ ಆಗಲಿ ಅಂದ್ಬಿಟ್ಟು ತೊಗೊಂಡೋಗ್ಬಿಟ್ಟು ಸ್ನಾನ ಮಾಡಿ ಬರೋ ತನಕ ಒಣಗಲಿ ಅಂತೇಳಿ ಹಾಕಿದ್ದೆ. ನೋಡಿದ್ರೆ ಫುಲ್ ಒದ್ದೆ ಆಗಿದೆ. ಅದ್ರ ಜೊತೆಗೆ ಒಂದು ಟೋಪಿ ಇತ್ತು, ಅದನ್ನು ಕೂಡ ಒಗ್ದಿದ್ದೆ, ಅಂದರೆ ಮಿಷಿನ್ಗೆ ಹಾಕಿದ್ದೆ, ಅದು ಕೂಡ ಅದೇ ಥರ ಆಗಿಬಿಟ್ಟಿದೆ. ಇನ್ನು ನಾಳೆ ತನಕ ಅದು ಒಂದೊಂದನಿ ಬೀಳ್ತಾನೆ ಇರುತ್ತೆ, ಇದೇ ಥರ ಆಗ್ತಾ ಇರುತ್ತೆ. ಕೌಶಿ ಇವತ್ತಿನಿಂದ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ದಾನೆ. ಆದರೆ ಮಳೆ ಬಂದಿದೆಯಲ್ಲ, ಅದರಿಂದ ಬೇಗ ಬರ್ತಾನೇನೋ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಮಳೆ ಬಂದಿರೋದ್ರಿಂದ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ. ಮಳೆ ಇಲ್ಲ ಅಂದರೆ ಅಷ್ಟೇ ಪ್ರಾಕ್ಟೀಸ್ ಮಾಡ್ಬೋದು, ಆ ಥರ ಹೇಳಿದ್ದಾನೆ. ಓ, ನಾನು ಬ್ಲ್ಯಾಕ್ ಟೀನ ಲೋಟಕ್ಕೆ ಹಾಕ್ತಾಯಿದ್ದೆ. ಇದೇನಾಗಿದೆ ಅಂದರೆ ತುಂಬ ವೆಯ್ಟ್ ಇದೆ ಇದು, ಹಿಂಗಿಟ್ರೆ ಫುಲ್ ಬಿದ್ದೋಗುತ್ತೆ. ಒಂದು ಕೈಯಲ್ಲಿ ಸಪೋರ್ಟ್ ಇರಬೇಕು, ಅಂದರೆ ಇಟ್ಕೊಂಡಿದ್ರೆ ಮಾತ್ರ ಅದು ನೀಟಾಗಿ ಕೂರುತ್ತೆ. ಓಕೆ, ಇವಾಗ ನೋಡೋಣ ಬರ್ತಾನೋ ಇಲ್ಲ ಲೇಟಾಗಿ ಬರ್ತಾನೋ ಅಂತ ಗೊತ್ತಿಲ್ಲ. ಆದರೆ ಹೇಳೋಗಿದ್ದಾನೆ ಲೇಟಾಗಿ ಬರ್ತೀನಿ ಅಂತೇಳಿ. ಹಾಗೆ ಇವಾಗ ಸಂಜೆಗೆ ಏನಾದರೂ ಸಾಂಬಾರು ಮಾಡಬೇಕು. ಓಕೆ, ನಾನು ಟೀ ಎಲ್ಲ ಕುಡಿದು ಟೀಗೆ ಬೆಲ್ಲ ಹಾಕಿದ್ದೀನಿ ಬ್ಲ್ಯಾಕ್ ಟೀಗೆ. ಆದರೆ ಏನಾದರೂ ಸ್ವಲ್ಪ ಸಪ್ಪೆ ಆದರೆ ಏನು ಮಾಡ್ತೀನಿ ಅಂದರೆ ಲಯನ್ ಡೇಟ್ ಸಿರಪ್ ಇದೆಯಲ್ಲ, ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಓಕೆ, ಇವಾಗ ರಾತ್ರಿಗೆ ಸಾಂಬಾರು ಮಾಡಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಬೆಳಿಗ್ಗೆ ತಿಂಡಿಗೆ ನಾನು ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ಆವಾಗ ನಾನು ಮೋಹನ್ ಮಾಮನ್ ಕೇಳ್ತಾ ಇದ್ದೆ, ನೀವು ಶನಿವಾರ ಹಾಗಲಕಾಯಿ ತಗೊಬಂದ್ರ ಅಂತ. ನನಗೂ ನೆನಪಿದೆ ತಂದಿರೋದು, ಆದರೂ ಮರ್ತೋಗ್ಬಿಟ್ಟಿತ್ತು. ಆಮೇಲೆ ತಂದ್ರ ಅಂತ ಕೇಳಿದೆ, ಹೌದು ತಂದಿದ್ದೀನಿ, ನಾನೇ ತೊಗೊಬಂದಿದ್ದೀನಿ, ಚಿಕ್ಕ ಚಿಕ್ಕದು ಬೇಕು ಅಂತೇಳಿ ತೊಗೊಬಂದೆ ಅಂತ ಹೇಳಿದ್ರು. ಹೌದಾ, ನನಗೆ ಹಾಗಲಕಾಯಿ ಸಿಗಲಿಲ್ಲ. ಬೆಳಿಗ್ಗೆ ಚಪಾತಿಗೆ ಹಾಗಲಕಾಯಿ ಪಲ್ಯ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದಿದ್ದು, ಆಮೇಲೆ ಸಿಕ್ಕಿಲ್ವಲ್ಲ, ತಂದಿಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಒಂದ್ಸರಿ ಕೇಳೋಣ, ನಾನು ಫ್ರಿಜ್ ಫುಲ್ ನೋಡಲಿಲ್ಲ ಸರಿಯಾಗಿ, ಅದಕ್ಕೆ ತಂದಿದ್ದೀನಿ ಅಂದ್ರಲ್ಲ, ಅದಕ್ಕೆ ಇವಾಗ ಹೋಗಿ ನೋಡಿದ್ದೆ. ಬೀಟ್ರೋಟ್ ಮತ್ತು ಹಾಗಲಕಾಯಿ ಎರಡನ್ನೂ ಸಪ್ರೇಟ್ ಸಪ್ರೇಟು ಎತ್ತಿಟ್ಟಿದ್ದೀನಿ. ಅದಕ್ಕೆ ನನಗೆ ಗೊತ್ತಿಲ್ಲ, ಅಂದರೆ ಬೀನ್ಸು ಕ್ಯಾರೆಟ್ ಈ ಥರದ್ದೆಲ್ಲ ಇದೆಯಲ್ಲ ಅದನ್ನು ಸಪ್ರೇಟು, ಮತ್ತು ಹಾಗಲಕಾಯಿ ಬೀಟ್ರೋಟನ್ನು ಸಪ್ರೇಟ್ ಕಟ್ಟಿಟ್ಬಿಟ್ಟಿದ್ದೀನಿ. ಅದಕ್ಕೆ ನನಗೆ ಗೊತ್ತೇ ಆಗಿಲ್ಲ. ಅದಕ್ಕೆ ಇವಾಗ ಸಾಂಬಾರು ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಹಾಗಲಕಾಯಿ ಸಾಂಬಾರು ಮಾಡಿಬಿಡೋಣ ಅಂತೇಳಿ ಇಲ್ಲಿ ಹಾಗಲಕಾಯಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಹಾಗೇ ಸ್ವಲ್ಪನೇ ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತೇಳಿ ನಾನು ವಿಡಿಯೋ ಮಾಡ್ತೀನಿ, ಅದನ್ನು ಸಪ್ರೇಟ್ ವಿಡಿಯೋ ಮಾಡಿ. ಹಾಗಲಕಾಯಿ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ನಾಳೆ ಮಧ್ಯಾಹ್ನಕ್ಕೂ ಆಗಬೇಕು ಆ ಥರನೇ ಮಾಡೋದು. ಸ್ವಲ್ಪ ಒಂದು ಬೌಲಷ್ಟು ಬೇಳೆ ಸಾಂಬಾರಿದೆ, ಅದು ಸಾಕಾಗಲ್ಲ ಒಂದು ಟೈಮಿಗೆ. ಅದಕ್ಕೆ ಈಗ ಸಾಂಬಾರು ಮಾಡಿಬಿಟ್ರೆ ನಾಳೆಗೂ ನನಗೆ ಕ್ಲೀನಿಂಗ್ ಕೆಲಸ ಇರುತ್ತಲ್ವ, ಆವಾಗ ಸರಿ ಹೋಗುತ್ತೆ ಸಾಂಬಾರು ಇದ್ದರೆ ಅಂದ್ಬಿಟ್ಟು ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಹಾಗಲಕಾಯಿನ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಅಂದರೆ ಸಾಂಬಾರು ಮಾಡಿದ್ರೆ ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋದು. ಇದೇನಂದರೆ ಹಣ್ಣಾಗ್ಬಿಟ್ಟಿದೆ ಇದು ಹಾಗಲಕಾಯಿ ಬಂದ್ಬಿಟ್ಟು, ನೋಡಿ ತೋರಿಸ್ತೀನಿ, ಹಣ್ಣಾಗ್ಬಿಟ್ಟಿದೆ ಇಲ್ಲಿ. ಅದಕ್ಕೆ ಬೀಜ ಎಲ್ಲ ತೆಗ್ದಾಕ್ಬಿಟ್ಟಿದ್ದೀನಿ. ಆದಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ಸಾಂಬಾರು ಮಾಡಿದ್ರಷ್ಟೇ ಸರ್ಕಲ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಾನೆಲ್ಲ ಫುಲ್ಲು ಕಟ್ ಮಾಡ್ಕೊಳ್ತೀನಿ. ಕೌಶಿ ಇನ್ನೂ ಬಂದಿಲ್ಲ, ಲೇಟ್ ಆಗುತ್ತೆ ಅನ್ಕೋತೀನಿ. ಅಂದರೆ 6 ಗಂಟೆ ಆಗ್ಬೋದು. ಅಷ್ಟೊತ್ತಿಗೆ ಸ್ವಲ್ಪ ಏನದು ತೋರಿಸ್ಬಿಡ್ತೀನಿ. ಬೆಂಡೆಕಾಯಿ ಅಷ್ಟೇ ತೊಳೆದು ಇದೆಲ್ಲ ಇಷ್ಟು ಚಿಕ್ಕ ಚಿಕ್ಕ ಬೆಂಡೆಕಾಯಿ ಎಲ್ಲ ಇಟ್ಟಿದ್ದೀನಿ. ಏನಕ್ಕೆ ಅಂದರೆ ಇದನ್ನು ಹಾಗೆ ಇದರೊಳಗಡೆ ಈರುಳ್ಳಿ, ಟೊಮೆಟೊ ಮತ್ತು ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿ ಅದನ್ನು, ಅಂದರೆ ಹಾಗೆ ಫ್ರೈ ಮಾಡಿ ಹಾಕ್ಬೋದೇನೋ ಗೊತ್ತಿಲ್ಲ, ಹಾಗೆ ಒಳಗಡೆ ಫಿಲ್ ಮಾಡಿ ಹಾಗೆ ಫ್ರೈ ಮಾಡೋದು ಅಂತೇಳಿ ಇಟ್ಟಿದ್ದೀನಿ. ಒಂದು 10 ಬೆಂಡೆಕಾಯಿ ಎತ್ತಿಟ್ಟಿದ್ದೀನಿ, ಚಿಕ್ಕ ಚಿಕ್ಕದಾದರೆ ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ಅದಕ್ಕೂ ಕೂಡ ಸ್ವಲ್ಪ ಹಾಕ್ಬಿಟ್ಟು ರೆಡಿ ಮಾಡಿ, ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿಬಿಟ್ಟು ಇಟ್ಟಿರ್ತೀನಿ. ಕೌಶಿ ಬಂದಮೇಲೆ ಒಟ್ಟಿಗೆ ಹಾಕೋಣ ಅಂತೇಳಿ. ಓಕೆ, ಓಕೆ, ನಾನಿಲ್ಲಿ ಹಾಗಲಕಾಯಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೋತೀನಿ. ಮಸಾಲೆಗೂ ಸಾಂಬಾರಿಗೆ ಏನೆಲ್ಲ ಮಸಾಲೆ ಬೇಕೋ ಅದನ್ನು ಕೂಡ ರೆಡಿ ಮಾಡ್ಕೊಬಿಡ್ತೀನಿ. ಈ ರೀತಿಯಾಗಿ ರೌಂಡ್ ರೌಂಡ್ ಕಟ್ ಮಾಡಿದ್ರೆ ಏನಂದರೆ ಒಳಗಡೆ ಹುಳ ಇದೆಯಾ ಏನೋ ಅಂತ ಗೊತ್ತಾಗಲ್ಲ. ಅದರಿಂದ ನಾನು ಪದೇ ಪದೇ ನೋಡ್ತಾ ಇದ್ದೀನಿ, ಹುಳ ಇದೆಯಾ ಇಲ್ವಾ ಅಂತ ಹೇಳಿ. ಟೈಮ್ ಬಂದು ಇವಾಗ 6:30 ಆಗಿದೆ. ಇವಾಗ ಹಾಗಲಕಾಯಿ ಸಾಂಬಾರು ಮಾಡಿದ್ನಲ್ಲ ನೋಡಿ, ಅದು ಸಾಂಬಾರೆಲ್ಲ ಮಾಡಬೇಕು ಅಂದರೆ ಎಷ್ಟು ನೀಟಾಗಿ ವಿಡಿಯೋ ಎಲ್ಲ ರೆಡಿ ಮಾಡಿಕೊಂಡು, ಮತ್ತು ಇದಕ್ಕೆ ಏನು ಮಸಾಲೆ ಬೇಕು ಎಲ್ಲ ರೆಡಿ ಮಾಡಿಕೊಂಡು, ಈಗ ಈ ಥರ ತೋರಿಸೋದಕ್ಕೆ ಅಂತೇಳಿ ಈ ಥರ ಬೌಲ್ಗೆಲ್ಲ ಹಾಕ್ಕೊಂಡು ಮತ್ತೆ ಏನು ಮಾಡ್ತೀನಿ, ಸಾಂಬಾರ್ದು ಪಾತ್ರೆ ಏನಿದೆ ಇದಕ್ಕೇ ಇವಾಗ ಹಾಕ್ಕೊಳ್ತೀನಿ. ಓಕೆ, ಹಾಗಲಕಾಯಿ ಸಾಂಬಾರು ರೆಡಿ ಇದೆ. ಇದ್ರ ವಿಡಿಯೋ, ಸಾಂಬಾರು ವಿಡಿಯೋ ಫಸ್ಟ್ ಬರುತ್ತೆ, ಆಮೇಲೆ ಇದು ಲಾಗ್ ಆಮೇಲೆ ಬರುತ್ತೆ. ಓಕೆ, ತುಂಬ ದಿನ ಆಗುತ್ತೆ, ಇನ್ನೂ ಒಂದು ವಾರದ ವೀಡಿಯೋಸ್ಗಳೇ ನಾನು ಇನ್ನು ದಿನ ಅಪ್ಲೋಡ್ ಮಾಡೋದೇ ಆಗಿದೆ. ಮನೆ ಕೆಲಸಗಳು, ಅದ್ರ ಜೊತೆಗೆ ಕ್ಲೀನಿಂಗು ಹಬ್ಬದ್ದು, ಮತ್ತು ಅದ್ರ ಜೊತೆಗೆ ಈ ಥರದ ಕೆಲಸಗಳೆಲ್ಲ ಮಾಡ್ತಾ ಇರೋದ್ರಿಂದ ಡೈಲಿ ಒಂದೊಂದು ವೀಡಿಯೋ ಹಾಕ್ತಾಯಿದ್ದೀನಿ. ಎರಡೆರಡು ವೀಡಿಯೋ ಹಾಕಿದ್ರೆ ಒಂದು 3 ಡೇಸಿಗೆ ಮುಗ್ದೋಗ್ಬಿಡುತ್ತೆ. ನಾನು ಒಂದೊಂದೇ ವೀಡಿಯೋ ಹಾಕ್ತಾಯಿದ್ದೀನಿ. ಓಕೆ, ಇಲ್ಲಿ ಸಾಂಬಾರು ರೆಡಿ ಆಯಿತು. ಹಾಗೆ ಕೌಶಿ ಬಂದ, ಅವನಿಗೆ ಏನಂದರೆ ಮ್ಯಾಗಿ ಮಾಡ್ಕೋತಾನಂತೆ, ಅದಕ್ಕೆ ಒಂದು ಮೊಟ್ಟೆ ಬೇಯಿಸೋಕ್ಕೆ ಇಟ್ಕೊಂಡಿದ್ದಾನೆ. ನನಗೆ ಮಾಡ್ತೀನಿ ಅಂತ, ನಾನು ಬೇಡ ಅಂದೆ. ಅದಕ್ಕೆ ನೀನು ಮಾಡ್ಕೊಂಡು ತಿನ್ನು, ನನಗೆ ಮ್ಯಾಗಿನೇ ಬೇಡ ಅಂತ ಹೇಳ್ಬಿಟ್ಟಿದ್ದೀನಿ. ಯಾವುದೋ ಮ್ಯಾಗಿ ಅದಂತೂ ಸ್ವಲ್ಪ ಕೂಡ ಚೆನ್ನಾಗಿಲ್ಲ. ಅವತ್ತು ತಂದು ಕೊಡ್ತಾ ಇದ್ದೆ, ವಾಂತಿನೇ ಬರ್ತಿತ್ತು ಆ ಮ್ಯಾಗಿ ತಿನ್ನುವಾಗ.
ನೆಕ್ಸ್ಟ್ ಟೈಮ್ ತರಲ್ಲ. ಏ, ಟ್ರೈಗೆ ಸ್ಟಾರ್ಟಿಂಗ್ ಹೊಸ್ದಾಗ್ ಬಿಡ್ತಾರಲ್ಲ, ಟ್ರೈಗೆ ಅಂತ ಕಮ್ಮಿ ರೇಟಿಗೆ ಕೊಡ್ತಾರೆ. ಈಗ ಮೆಟ್ರೋದಲ್ಲೆಲ್ಲ ಎಷ್ಟು ಸ್ಟಾರ್ಟಿಂಗ್ ಅಲ್ಲಿ ಕಮ್ಮಿ ಕಮ್ಮಿ ಕೊಡ್ತಾರಲ್ವ, ಟ್ರಾವೆಲ್ ಮಾಡ್ಲಿ ಜನರ ಅಭ್ಯಾಸ ಆಗಲಿ ಅಂತ ಹಂಗೆ ಹೇಳೋದು.
ಈಗ ಫಸ್ಟು ನೀನು ಕಾಫಿ ಕುಡಿತೀಯಾ ಇಲ್ಲ ಮ್ಯಾಗಿ ತಿಂತೀಯಾ?
ಹಾ, ಮ್ಯಾಗಿ ಇಟ್ಟಿರ್ತೀನಿ, ಕಾಫಿ ಕುಡಿತೀನಿ.
ಸರಿ, ಓಕೆ, ಅವನಿಗೀಗ ಕಾಫಿ ಮಾಡಿಕೊಟ್ಬಿಟ್ಟು ಆಮೇಲೆ ಟೆರೆಸ್ ಮೇಲೆ ಹೋಗಿ ಮೋಟ್ರೆಲ್ಲ ಹಾಕಿ ಆಮೇಲೆ ಒಂದು ಹಾಫ್ ಆನ್ ಅವರ್ ಅದು ವಾಕ್ ಮಾಡ್ತೀನಿ.
ಚೆನ್ನಾಗಿ ಕೆಲಸ ಕೊಡ್ತಿದ್ದೀರಲ್ಲ.
ಯಾಕೆಂದರೆ ಸಾಂಬಾರೆಲ್ಲ ರೆಡಿ ಇದೆ ಅಂದರೆ ಇನ್ನು ಅನ್ನ ಮುದ್ದೆ ಈಸಿ. ಆದ್ದರಿಂದ ನಿನ್ನೆನೂ ವಾಕ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನಿನ್ನೆ ಮಳೆ ಬಂದ್ಬಿಡ್ತು, ಅದರಿಂದ ವಾಕ್ ಮಾಡಿಲ್ಲ. ಒಂದು ಕಾಲು ಗಂಟೆ 10 ನಿಮಿಷನಾದರೂ ಮಾಡಿದ್ರೆ ಓಕೆ. ಓಕೆ, ಇದಿದೆಯಲ್ಲೋ, ಇದು ಫುಲ್ಲು ಕಟ್ ಮಾಡಬಾರ್ದು.
ಅರ್ಧ.
ಇದನ್ನ ಅರ್ಧನೂ ಅಲ್ಲ, ಇಷ್ಟು. ಇದು ಕಟ್ ಮಾಡಿಬಿಟ್ರೆ ಇದೆಲ್ಲ ಓಪನ್ ಆಗ್ಬಿಡುತ್ತಲ್ಲ.
ಹ್ಮ್
ಇಷ್ಟು ಕಟ್ ಮಾಡಿಬಿಟ್ಟು ಚಾಕುವಲ್ಲಿ ನಿಧಾನಕ್ಕೆ ಹೀಗೆ ಮಾಡು. ಹೀಗೆ ಒಂದು ಲೈನ್ ಹಾಕು ಹೀಗೆ.
ಆಯ್ತು.
ಓಕೆ, ಅಷ್ಟೆ. ಇದು ಫುಲ್ಲು ಓಪನ್ ಮಾಡಬೇಡ.
ಎಲ್ಲಿ ನಂದು ಹೆಂಗೈತೆ?
ಇಷ್ಟೇ. ಇಲ್ಲಿ ನೋಡು, ಸೀಡ್ಸ್ ಎಲ್ಲ ಒಳಗಡೆನೆ ಇರಲಿ, ಅದೇನು ತೆಗಿಯೋ ಅವಶ್ಯಕತೆ ಇಲ್ಲ ಇಲ್ಲಿ.
ವಾ, ಮತ್ತೆ ಒಳಗಡೆ ಹಿಡಿಯಲ್ವಲ್ಲ ಈರುಳ್ಳಿ ಎಲ್ಲ?
ಹೀಗೆ ಹಿಂಗ್ ಬರುತ್ತೆ, ಹಿಂಗ್ ತುಂಬು. ಇಷ್ಟೇ ಹಿಡಿಯೋದು, ಎಷ್ಟು ಹಿಡಿಯುತ್ತೆ ಅನ್ಕೊಂಡೆ ಇದು.
ಇನ್ನೊಂದು ಐಡಿಯಾ ಮಾಡ್ಬೋದು ನಾವು ಮತ್ತೆ.
ಇಲ್ಲಿ ತನಕ ಓಪನ್ ಮಾಡ್ಬಿಟ್ಟು.
ಮೈದಾ ಆಯ್ತಲ್ಲ.
ಅವೆಲ್ಲ ಬೇಡ, ಆ ಥರ ಎಲ್ಲ ಬೇಡ, ಅಪ್ಪ ತಿನ್ನಲ್ಲ ಅವಾಗ. ಇದನ್ನ ಸಾಲೋ ಫ್ರೈ ಮಾಡಬೇಕು, ಡೀಪ್ ಫ್ರೈ ಮಾಡೋ ಹಾಗಿಲ್ಲ, ತವಾ ಮೇಲೆ ಮಾಡ್ಬೇಕಷ್ಟೆ. ಇದ.
ಚೆನ್ನಾಗಿರುತ್ತಾ ಹಿಂಗ್ ಬೀಜ ತಿಂದ್ರೆ?
ಹ್ಞೂ, ಏನಾಗಲ್ಲ. ಕಿಡ್ನಿ ಸ್ಟೋನಿಗೆ ಎಷ್ಟು ಒಳ್ಳೇದು ಗೊತ್ತಾ ಇದು. ನೋಡು, ಹಿಂಗೆ ಫಿಲ್ ಮಾಡ್ಬಿಡ್ಬೇಕು ಇಷ್ಟು. ಆಯ್ತಾ? ಅಷ್ಟೇ. ಇದಿದ್ರೆ ಇದು ಓಪನ್ ಆಗಲ್ಲ ಈ ಕಡೆ. ಓಕೆ,
ಹಿಂಗೆ ಹಿಂಗೆ ಫಿಲ್ ಮಾಡ್ಬಿಟ್ಟು.
ಇಲ್ಲಿ ತನಕ ಫುಲ್ ಮಾಡಿ ಹಿಂಗೆ ಈ ಥರ.
ಅಗ್ಲಕ್ಕೆ ಮೇಲೆ ಮೇಲೆ.
ಹಿಂಗ್ ಕುತ್ಕೊಳ್ಳುತ್ತೆ, ನಾವು ಹಾಕ್ದಾಗ ಹಿಂಗೆ ಕುತ್ಕೊಳ್ಳೋದು ಅದು. ಹಿಂಗಾದ್ರೆ ಏನು ಹಿಡಿಯುತ್ತೆ ಅಲ್ಲಿ ಮಸಾಲೆ? ಏನೇ ಹಿಡಿಯೋದಿಲ್ಲ, ಅರ್ಥ ಆಯ್ತಾ?
ಸರಿ ಸರಿ
ಇಷ್ಟಾದ್ರೆ ಇಷ್ಟೇ ಹಿಡಿಯೋದು. ಹಿಂಗ್ ಬರುತ್ತೆ. ಹಿಂಗ್ ತುಂಬಿದಾಗ ನೀಟಾಗಿ ಈ ಕಡೆ ಈ ಕಡೆ ಹಾಕಿ ಫಿಲ್ ಮಾಡಿ.
ಸರಿ
ನಾನು ಕಟ್ ಮಾಡಿ ಕೊಡ್ತೀನಿ. ಓಕೆ.
ಸರಿ ಸರಿ.
ಇಟ್ಕೊಂಡು ಹೋಗೋಣ. ನಾನು ಇವಾಗ ವಾಕ್ ಮುಗಿಸಿ ಬರ್ತೀನಿ. ಓಕೆ, ತಗೋ ಮೊಟ್ಟೆ ಸಾಕು. ಇವಾಗ ಮೊಟ್ಟೆ ಬೆಂದಿರೋದು, ಅದು ಮುಚ್ಚಿರೋದ್ರಿಂದ ಬೇಗ ಬೆಂದಿರೋದು.
ಸರಿ, ಆಫ್ ಮಾಡ್ಬಿಡು.
ಹಿಂಗೆ ಇರಲಿ, ಆಮೇಲೆ ಲಾಸ್ಟಲ್ಲಿ ತಣ್ಣೀರು ಹಾಕು. ನೋಡಿ ಎಷ್ಟು ನೀರು, ನೀರು ವೇಸ್ಟು, ಗ್ಯಾಸ್ ವೇಸ್ಟು ಗೊತ್ತಾ? ಚಿಕ್ಕ ಬೌಲೇ ಇಲ್ಲ.
ಆಯ್ತು.
ಈ ಥರ ಇರ್ಬೇಕು, ಹಿಂಗೆ ಹಿಂಗೆ ಉದ್ದದ್ದು ಆ ಥರದ್ದಿದ್ರೆ ಒಂದು ಮೊಟ್ಟೆ ಎಲ್ಲ ಬೇಯಿಸ್ಕೊಳ್ಳುತ್ತೆ, ಇಲ್ಲ ಅಂದರೆ ಗ್ಯಾಸ್ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ತಗೋ.
ಹೀಗೆ ಬೌಲ್ಗೆ ಹಾಕೊಳ್ಳೋಕ್ಕೂ ಮುಂಚೆನೆ ಇಲ್ಲೇ ಕುಡ್ಕೊಳ್ಳೋದು ಸೂಪ್.
ಸರಿ, ಇವಾಗ ನೀನು ಅದು ಮೊಬೈಲ್ದು ಕ್ಯಾಪ್ ನೋಡ್ದಾ?
ನೋಡಿದೆ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ನಾನು ಸುತ್ತ ಇದು ಬರುತ್ತೆ ಅನ್ಕೊಂಡೆ.
ಆದರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ವಾ?
ಹೌದು,
ಹಿಂದೆ ಅದು ಫಿಂಗರ್ ಪ್ರಿಂಟ್ ಇದೆಯಲ್ಲ ಅದು, ಮತ್ತೆ ಏನದು ಕ್ಯಾಮ್ರಾ ಇರೋ ಕಡೆ ಸ್ವಲ್ಪ ಏನಿದೆ ಹೇಳು ಚೇಂಜಸ್ಸು, ಒಂಥರ ಸ್ಲೈ ಇದು ಒಂಥರ ಇದೆ.
ಚೆನ್ನಾಗಿದೆ. ಇನ್ನು ಹ್ಮ್ ಹೌದು, ನೋಡಿದೆ.
ಈಗ ಹಳೇದು ನನ್ನ ಮೊಬೈಲು ತಗೊಂಡಾಗ ಕೊಟ್ರಲ್ಲ, ಆ ಕ್ಯಾಪ್ಗೂ ಈ ಕ್ಯಾಪ್ಗೂ ನನಗೆ ಫಸ್ಟು ಏನಪ್ಪ ಆಗುತ್ತೋ ಇಲ್ವೋ, ಬೆಳಿಗ್ಗೆನೆ ಬಂತು, 9:45ಗೆ ಬಂತು.
ತುಂಬಾ ಡಿಫ್ರೆಂಟ್ ಇದೆ. ಹಾಂ, ಚೂರು ಲೂಸ್ ಆಯ್ತು ಸ್ವಲ್ಪ ನೋಡಿ, ಲೈಟಾಗಿ ಲೂಸ್ ಐತೆ ಕ್ಯಾಪ್ಸಿಕಮ್.
ಏನು ಏ ಇಲ್ಲ, ಏನಿಲ್ಲ, ಕರೆಕ್ಟಾಗಿದೆ ಅದು. ಸರಿ ಆಯಿತು, ಮಾಡ್ತಾ.
ನೋಡಿ, ಎರಡೆರಡು ಬೇರೆ ಕೊಡ್ತಾರೆ. ಒಂದ್ ಅದೇನೋ ಅಂದ್ಬಿಟ್ಟು ಇದ್ ಕೊಡ್ತಾರೆ, ಅದೇ ಫಸ್ಟ್ ಹಾಕ್ಬೇಕಂತೆ.
ಸ್ವಲ್ಪ ತಿನ್ನಕ್ಕೆ ಆಗಲ್ಲ ನನಗಂತೂ ಇಷ್ಟನೇ ಆಗಲ್ಲ.
ಅದನ್ನ ನೋಡಿ, ಏನ್ ಪ್ಯಾಕಿಂಗ್ ಅಲ್ಲಿ ಮಾಡೋರು ನೋಡಿ, ಪ್ಯಾಕಿಂಗ್ ನೋಡಿ ಹಿಂಗ್ ಮಾಡೋರು. ಕಟ್ ಮಾಡಿ.
ಮಾಡು, ನನ್ನ ಕೆಲಸ ಇದೆ, ನಾ ಬರ್ತೀನಿ.
ಓಪನೇ ಮಾಡೋರು.
ಅಯ್ಯ, ಏನೆಲ್ಲ ಹಾಕಿದ್ಯಾ?
ಅರ್ಥ. ಹಾ, ಏನು ಹಾಕಿಲ್ಲ ಈಗ.
ಮಸಾಲೆ ಏನು ಹಾಕಿದ್ಯಾ? ಓಕೆ.
ಹಾ, ಅದು ಫ್ರೈ ಆಗ್ಬೇಕಲ್ಲ ನೋಡಿ, ಈರುಳ್ಳಿ ಹೆಂಗ್ ಕಲರ್ ಹಿಡಿದಿದೆ, ಕಲರ್ ಬರ್ಬೇಕಲ್ಲ.
ಈರುಳ್ಳಿ, ಟೊಮೆಟೊ, ಕರಿಬೇವು,
ಕೊತ್ತಂಬರಿ ಆಮೇಲೆ ಹಾಕ್ತೀನಿ. ಕ್ಯಾಬೇಜ್ ಹಾಕ್ಬೋದು, ಚೆನ್ನಾಗಿರುತ್ತೆ ಕ್ಯಾಬೇಜ್.
ಕೊತ್ತಂಬರಿ, ಕ್ಯಾಬೇಜು, ಪನ್ನೀರ್ ಇದ್ದರೆ ಪನ್ನೀರು, ಮತ್ತು ಆಲೂಗೆಡ್ಡೆ ಎಲ್ಲ ಹಾಕೋದಾದರೆ ತುಂಬ ಏನು ಹಿಡಿಯೋದಿಲ್ವಲ್ಲ, ಸ್ವಲ್ಪನೇ ತಾನೇ ಅದು ಹಾಕೋದು.
ಕ್ಯಾಪ್ಸಿಕಮ್ ಇಷ್ಟಪಡ್ತಾರೆ. ಆಲೂಗಡ್ಡೆ ಅಂದ್ರೆ ಅದು ಹಿಂಗೆ ಹಾಕ್ಬಾರ್ದು. ಖಾರ ಪುಡಿ ಜಾಸ್ತಿ ಹಾಕ್ಬೇಕಲ್ಲ.
ಚಿಲ್ಲಿ ಪೌಡರು
ಚಿಲ್ಲಿ ಇಲ್ಲ, ಅದಕ್ಕೆ ಖಾರ ಪುಡಿ.
ಅಷ್ಟು. ಅದೇ ಈ ಚಿಲ್ಲಿ ರೆಡ್ ಅಂದರೆ
ಮಿಕ್ಸ್ ಮಾಡಿ ಹಂಗೆ, ಅದು ಆಮೇಲೆ ಅಂಟ್ಕೊಬಿಡುತ್ತೆ ಅದೇ ಜಾಗದಲ್ಲಿ.
ಏನೂ ಇಲ್ಲ ಕಣ, ಎಷ್ಟೊಂದು ಬೇಕಾಗಿರಲಿಲ್ಲ, ನಾನು ಹೇಳಲಿಲ್ವಾ?
ಕಲರ್ ಬಂತ? ಹಾ, ಹೋಗ್ಬಿಡುತ್ತದು, ಬಿಸಿ ಇದೆ.
ಟೊಮೆಟೊ ಫುಲ್ ಸ್ಮ್ಯಾಶ್ ಆಗಬೇಕು, ಸಿಗಲೇಬಾರ್ದು ಟೊಮೆಟೊ.
ಅದು ಹಂಗೆ ಬೇಯ್ತಾ ಬೇಯ್ತಾ ನೋಡ್ಕೊಳ್ಳಿ ಹೆಂಗಾಗುತ್ತೆ ಅಂದ್ರೆ, ಇಷ್ಟೇನಾಗಿದ್ದು ಅಂತೀರ. ಬಟ್ ನಾವು ಮಾಡ್ತಿರೋದು ಅದಕ್ಕಲ್ವಾ, ಅದಕ್ಕೆ ಬೆಂಡೆಕಾಯಿಗಲ್ವಾ ಅಷ್ಟ.
ನಾನು ಹೋಗಿ ವಾಕೆಲ್ಲ ಮುಗಿಸಿ ಬರೋದ್ರೊಳಗಡೆ ಅವನು ಇದೆಲ್ಲ ಫ್ರೈ ಮಾಡಿ ಇಟ್ಟಿದ್ದ. ಅಂದರೆ ಏನೂ ಇಲ್ಲ, ಸಿಂಪಲ್ಲಾಗಿ ಈರುಳ್ಳಿ, ಟೊಮೆಟೊ, ಪನ್ನೀರ್ ಇದ್ದರೆ ಪನ್ನೀರ್ ಹಾಕ್ಕೋಬೋದು, ಆಲೂಗೆಡ್ಡೆ ಏನಾದರೂ ಬೇಯಿಸಿರೋದಿದ್ದರೆ ಅದು ಕೂಡ ಹಾಕ್ಕೋಬೋದು. ಸ್ವಲ್ಪ ಚಿಲ್ಲಿ ಪೌಡರು, ಅರಿಶಿನ ಮತ್ತು ಧನಿಯಾ ಪೌಡರ್ ಇದ್ದರೆ ಅದು, ಗರಂ ಮಸಾಲ ಅಷ್ಟೇ. ಎಷ್ಟು ಹಿಡಿಯುತ್ತೆ ಅನ್ನೋ ಒಂದು ಸ್ವಲ್ಪನೇ ಹಿಡಿಯೋದು, ತುಂಬ ಏನು ಹಿಡಿಯಲ್ಲ. ನಾನು ತವಾ ಫ್ರೈ ಮಾಡಬೇಕು ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಆದರೆ ತುಂಬ ಎಲ್ಲ ಹಿಡಿಯಲ್ಲ, ಒಂದು ಸ್ವಲ್ಪ, ಎಷ್ಟು ಅಂದರೆ 1/4 ಟೀ ಸ್ಪೂನ್ ಹಿಡಿಯುತ್ತೆ ಅಷ್ಟೇ. ಅದಕ್ಕೆ ನಾನು ವಾಕ್ ಮುಗಿಸಿ ಬರೋದ್ರೊಳಗಡೆ ಎಲ್ಲ ಮಾಡಿಟ್ಟಿದ್ದ, ಅಂದರೆ ಫ್ರೈ ಎಲ್ಲ ಮಾಡಿಟ್ಟಿದ್ದ, ಅದು ತಣ್ಣಗಾಗಿತ್ತು. ಆಮೇಲೆ ಬಂದು ನಾನು ಅದಕ್ಕೆ ಅಂದರೆ ಬೆಂಡೆಕಾಯಿಗೆ ಎಲ್ಲನೂ ತುಂಬಿಸ್ಬಿಟ್ಟು ಇಟ್ಟಿದ್ದೆ. ಇವಾಗ ತವಾ ಫ್ರೈ ಮಾಡೋಣ ಅಂಥೇಳಿ. ನಿಮಗೆ ತವಾ ಫ್ರೈ ಬೇಡ, ಡೀಪ್ ಫ್ರೈ ಮಾಡ್ತೀನಿ ಅಂದರೆ ನಾವು ಅದೇ ಥರ ಮಾಡ್ಬೋದಿತ್ತು, ಆದರೆ ಮೋಹನ್ ಮಾಮ ಅದೆಲ್ಲ ಎಣ್ಣೆ ಅಂತ ಬೈಯುತ್ತೆ ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾಯಿದ್ದೀವಿ. ಡೀಪ್ ಫ್ರೈ ಮಾಡ್ತೀನಿ ಅಂದರೆ ಕಡಲೆ ಹಿಟ್ಟಿಗೆ, ಕಡಲೆ ಹಿಟ್ಟು ನಿಮಗೆ ಗೊತ್ತಲ್ಲ, ಬೋಂಡಕ್ಕೆಲ್ಲ ಯಾವ ಥರ ಕಲಿಸ್ತೀರ ಆ ಥರ ಕಲಿಸ್ಬಿಟ್ಟು ಅದನ್ನು ಏನಂದರೆ ಬೆಂಡೆಕಾಯಿ ಏನು ಮಸಾಲೆ ಎಲ್ಲ ಹಾಕಿಟ್ಟಿದ್ದೀರ ಅದನ್ನು ಡೈರೆಕ್ಟಾಗಿ ಕಡಲೆ ಹಿಟ್ಟಿಗೆ ಅದ್ದುಬಿಟ್ಟು ಎಣ್ಣೆ ಒಳಗಡೆ ಬಿಡೋದು ಅಷ್ಟೇ. ಅದು ಚೆನ್ನಾಗಿರುತ್ತೆ. ಆದರೆ ನಾವು ಈ ರೀತಿಯಾಗಿ ಮಾಮ ತಿನ್ನಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ರೀತಿಯಾಗಿ ಮಾಡಿಲ್ಲ ಅಷ್ಟೇ. ಈ ಥರ ತವಾ ಫ್ರೈ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಸ್ವಲ್ಪ ಎಣ್ಣೆ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದೆ, ಅದ್ರ ಮೇಲೆ ಬೆಂಡೆಕಾಯಿ ಎಲ್ಲ ಹಾಕ್ಬಿಟ್ಟು ಮತ್ತು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ವಿ ಅಷ್ಟೇ. ಅದು ಬಿಟ್ಟರೆ ಮತ್ತೆ ಏನೂ ಇಲ್ಲ. ಇನ್ನೊಂದು ಬೆಂಡೆಕಾಯಿ ಇದೆ ನೋಡಿ, ಅದು ಟೆರೆಸ್ ಮೇಲೆ ಹೋಗಿದ್ನಲ್ಲ ಅಲ್ಲಿ ಒಂದು ಬೆಳೆದಿತ್ತು, ಅಂದರೆ ಬಂದಿತ್ತು ಅದು ಬೆಂಡೆಕಾಯಿ. ಅದನ್ನು ಕಿತ್ಕೊಬಂದೆ. ಅದನ್ನು ಕಿತ್ಕೊಬಂದ್ಬಿಟ್ಟು ಕಟ್ ಮಾಡಿಟ್ಟಿದ್ದೀನಿ. ಅದು ಸ್ವಲ್ಪ ದೊಡ್ಡ ದೊಡ್ಡದಿದೆ, ಚೆನ್ನಾಗಿತ್ತು. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನನಗೆ ಇಷ್ಟೊಂದು ಟೇಸ್ಟ್ ಇರುತ್ತೆ ಅಂತ ಅನಿಸಿರ್ಲಿಲ್ಲ. ಆಮೇಲೆ ಇನ್ನೂ ಒಂದಷ್ಟು ಮಸಾಲೆ ಎಲ್ಲ ಉಳಿದಿತ್ತು. ಆಮೇಲೆ ಏನು ಮಾಡೋದು, ಆಮೇಲೆ ಕೌಶಿ ಏನಿಲ್ಲ ಇದ್ರ ಮೇಲೆ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ದ. ನೀವು ಪನ್ನೀರು ಆಲೂಗೆಡ್ಡೆ ಎಲ್ಲ ಹಾಕ್ಕೊಂಡು ತಿಂತೀನಿ ಅಂದರೆ ಆ ಥರನೂ ತಿನ್ಬೋದು. ಅದು ಒಂದು ಸ್ವಲ್ಪ ಡಿಫ್ರೆಂಟು ಟೇಸ್ಟ್ ಕೊಡುತ್ತೆ. ಇವಾಗ ನೋಡಿ ಇದೇನಾಗುತ್ತೆ ಅಂದರೆ ಈ ಥರ ಫಿಲ್ ಮಾಡಿ ಹಾಕಿದ್ರೆ ತವಾ ಮೇಲೆ ಅಲ್ವಾ ಹಾಕೋದು ನಾವು, ಅದೇನಾಗುತ್ತೆ ಸ್ವಲ್ಪನೇ ಹಿಡಿಯೋದು. ತವಾ ಮೇಲೆಲ್ಲ ಹಾಕಿದಾಗ ಏನಾಗುತ್ತೆ, ಸ್ವಲ್ಪ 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 ಎಲ್ಲ ಉದುರುತ್ತಾ ಹೋಗುತ್ತೆ. ನೀವು ಬೋಂಡ ಥರ ಬಜ್ಜಿ ಥರ ಎಲ್ಲ ಮಾಡ್ತೀನಿ ಅಂದರೆ ಸೇಮ್ ಮೆಣಸಿನ್ಕಾಯಿ ಬಜ್ಜಿನ ಯಾವ ಥರ ಮಾಡ್ತೀರ ಆ ರೀತಿ ಮಾಡಿದ್ರೆ ಅದು ಎಲ್ಲೂ ಉದುರೋಗಲ್ಲ, ನೀಟಾಗಿ ಅದರೊಳಗಡೆ ಅಂದರೆ ಬೆಂಡೆಕಾಯಿ ಒಳಗಡೆನೇ ಇರುತ್ತೆ. ಈ ರೀತಿ ಮಾಡಿದ್ರೆ ಉದುರೋಗ್ಬಿಡುತ್ತೆ. ಕೌಶಿಗ ಉಳಿದಿರೋ ಟೊಮೆಟೊ ಏನೆಲ್ಲ ಇದೆ ಅಂದರೆ ಮಸಾಲೆ ಅದನ್ನು ತೆಗೆದ್ಬಿಟ್ಟು ನೋಡಿ, ನಾನು ಬೇಡ ಕಣೋ ಚೆನ್ನಾಗಿರಲ್ಲ ಅಂದರೆ ಏನಿರಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಉಳ್ದಿರೋದನ್ನ ಫುಲ್ಲು ಮೇಲೆ ಹಾಕ್ಬಿಟ್ಟ. ಇವಾಗ ತಿನ್ನೋಣ ಅಂದ್ಬಿಟ್ಟು ಹೇಳಿ ಬಿಸಿ ಬಿಸಿ ತಿನ್ನೋಣ ಅಂತೇಳಿ ಇವಾಗ ಹಾಕ್ಕೊಂಡು ಬಂದು ತಿಂತಿದ್ದೀವಿ. ಚೆನ್ನಾಗಿತ್ತು, ಕೆಟ್ಟದಾಗಿ ಏನೂ ಇರಲಿಲ್ಲ, ತಿನ್ನೋ ಥರ ಇತ್ತು. ಯಾರು ಎಣ್ಣೆಲಿ ನಾವು ತಿನ್ನಲ್ಲ, ನಾನು ಈ ಥರ ಸ್ವಲ್ಪ ತವಾ ಫ್ರೈ ಎಲ್ಲ ಇಷ್ಟಪಡ್ತೀನಿ ಅನ್ನೋರು ಈ ರೀತಿಯಾಗಿ ಮಾಡಿಕೊಂಡು ತಿನ್ಬೋದು. ಎಣ್ಣೆ ಫ್ರೈ ಮಾಡಿ ತಿಂತೀನಿ ಅಂದರೆ ಆ ರೀತಿಯೂ ಕೂಡ ತಿನ್ಬೋದು. ನಿಮಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡ್ಕೊಂಡು ತಿನ್ಬೋದು. ಅಂದರೆ ಟೇಸ್ಟ್ ಅಂತೂ ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಬೆಂಡೆಕಾಯಿ ಎಲ್ಲ ತಿನ್ನಬೇಕಾದ್ರೆ ಏನು ಅನ್ನಿಸ್ತಾಯಿತ್ತು ಅಂದರೆ, ನಾನು ಮಾಡಿದ್ದು ಒಂದು ಹತ್ತೇ ಹತ್ತು ಬೆಂಡೆಕಾಯಿ ಅಲ್ವಾ, ಇನ್ನೊಂದು ಸ್ವಲ್ಪ ಮಾಡಬೇಕಿತ್ತು ಅಂತ ಅನ್ನಿಸ್ತಾಯಿತ್ತು. ಅಂದರೆ ಕಡಿಮೆ ಮಾಡಿರೋದ್ರಿಂದ ಇನ್ನೊಂದು ಸ್ವಲ್ಪ ಮಾಡಿದ್ದಿದ್ರೆ ಏನಂತ ಹೇಳ್ತೀವಿ ಹೇಳಿ, ಇನ್ನೂ ಟೇಸ್ಟ್ ಜಾಸ್ತಿ ತಿಂದಂಗೆ ಆಗ್ತಿತ್ತು. 10 ಬೆಂಡೆಕಾಯಲ್ಲಿ ನಾನು 2 ಪೀಸು ತಿಂದಿದ್ದು. ಕೌಶಿ ಒಂದು ಸ್ವಲ್ಪ ತಿಂದ, ಮೋಹನ್ ಮಮ್ಮ ಸ್ವಲ್ಪ ತಿಂದರು ಅಷ್ಟೇ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ.